ದಿನಗಳನ್ನ ಪೂರೈಸೋದಕ್ಕೆ ತುಂಬಾ ವಿಶೇಷವಾಗಿರುತ್ತೆ. ನಿಮ್ಮೆಲ್ಲರ ಸಹಕಾರದಿಂದನೂ ಕೂಡ ಜನ ಸಿನಿಮಾದತ್ತ ಅಥವಾ ಥಿಯೇಟರ್ನತ್ತ ಬರೋಕೆ ಸಾಧ್ಯ. ಹಾಗಾಗಿ ನಿಮ್ಮೆಲ್ರಿಗೂ ಸಿನಿ ತಂಡದ ಪರವಾಗಿ thank you so much ಹೇಳ್ತಾ ನಿಮ್ಮೆಲ್ರಿಗೂ ಮೊದಲಿಗೆ ಸ್ವಾಗತವನ್ನ ಬಯಸ್ತೇವೆ. ಇಂಟರ್ವಲ್ ಅಂತಕ್ಕಂಥದ್ದು ಮೂರು ಯುವಕರ ಬದುಕಿನ ಕಥೆಯನ್ನ ಹೊಂದಿರತಕ್ಕಂತಹ ಸಿನಿಮಾ. ಇದರಲ್ಲಿ ಅದ್ಭುತವಾದಂತಹ ಹಾಡುಗಳಿದಾವೆ ಹಾಗೂ ಉತ್ತಮವಾದಂತಹ ಕತೆ, ತಿರುವು ಮತ್ತು ಈ ಸಮಾಜಕ್ಕೊಂದು ಸಂದೇಶ ಇದೆ. ಅದಕ್ಕಾಗಿಯೇ ಅದೆಷ್ಟೋ ಜನ ಇವತ್ತಿಗೂ ಕೂಡ ಥಿಯೇಟರ್ನತ್ತ ಮುಖ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅದೆಷ್ಟೋ ಯೂತ್ಸ್ ನ ಜೀವನ ತೆರೆ ಮೇಲೆ ಕಂಡಿದೆ ಈ ಮೂವಿಯಲ್ಲಿ. ಅಂತಹ ಹೊಸಬರನ್ನ, ಯುವಕರನ್ನ, ಮೊದಲ ಬಾರಿಗೆ ಸಿನಿಮಾ ರಂಗದಲ್ಲಿ ಪ್ರಯತ್ನ ಮಾಡ್ತಿರ್ತಕ್ಕಂಥವ್ರನ್ನ ಸದಾ ಬೆಳೆಸುವಂಥದ್ದು, ಪೋಷಿಸುವಂಥದ್ದು, ಸಹಕಾರ ನೀಡುವಂಥದ್ದು ನಮ್ಮ ಹೆಮ್ಮೆಯ ಕನ್ನಡ ಚಿತ್ರರಂಗದ ನಿರ್ಮಾಪಕರು ಹಾಗೂ ನಿರ್ದೇಶಕರಾದ pawan odeyar ಅವರು. ಸರ್, ಈ ವೇದಿಕೆಯಲ್ಲಿ ಇದೀಗ ನಾನು ನನ್ನ ಮಾತಿಗೆ ಇಂಟರ್ವಲ್ ತಗೋತಾ ಇದ್ದೀನಿ, ನೀವು ಶುರು ಮಾಡ್ಬೇಕು. ಫಸ್ಟ್ ಫ್ರೇಮ್ ನಿಮ್ದೀಗ.
ಕುತ್ಕೊಂಡೆ ಮಾತಾಡ್ಬೋದಾ? Thank you. ಎಲ್ರಿಗೂ ನಮಸ್ಕಾರ. ಇಂಟರ್ವೆಲ್ ಸಿನಿಮಾ ಬಗ್ಗೆ ಬಹಳ ತುಂಬಾ ಅಂದ್ರೆ ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಹೊರಗಡೆ ಎಲ್ಲಾರು ಹೋದಾಗ್ಲಿ ಅಂದ್ರೆ ಅಷ್ಟು ಯೂಶುವಲಿ ಏನಾಗುತ್ತೆ, ಒಂದ್ ಸಿನಿಮಾ ಎಷ್ಟೇ ಎಲ್ಲ ಶ್ರಮ ಹಾಕಿ ಚೆನ್ನಾಗಿ ಮಾಡಿದ್ರು ಮಾರ್ಕೆಟಿಂಗ್ ಅಲ್ಲಿ ಮತ್ತೆ ಜನರಿಗೆ ತಲುಪಿಸೋ ವಿಷಯದಲ್ಲಿ ಸ್ವಲ್ಪ ಅದು ಗೊತ್ತಾಗಲ್ವೋ ಅಥವಾ ಅದ್ರ ಬಗ್ಗೆ ನಾಲೆಡ್ಜ್ ಇರೋದಿಲ್ವೋ ಫೇಲ್ ಆಗ್ತಾರೆ. ಬಟ್ ಇಂಟರ್ವೆಲ್ ಟೀಮ್ದು ಪ್ಲಸ್ ನನ್ನ ಪ್ರಕಾರ ಮಾರ್ಕೆಟಿಂಗ್ ಅಂತ ಅನ್ಕೋತೀನಿ. ಅಂದ್ರೆ ಬಹಳ ಜನಕ್ಕೆ ಒಡೆದು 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 ಅದನ್ನ ತಲುಪಿಸಿದ್ರು. ಆದ್ರೆ ಇವತ್ತು ಆಡಿಯನ್ಸ್ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಒಂದ್ 10 ಜನ ಚೆನ್ನಾಗಿದೆ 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 ಅಂತ ಹೇಳಿದ್ರು 11ನೇ ಜನಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಒಬ್ಬ ಯಾರಾದ್ರೂ ಒಂದ್ ಸ್ವಲ್ಪ ಏನಾದ್ರು ಹೇಳಿ ಅಂತ. ಸೊ ಅಂತ ಒಂದು ನಿಟ್ಟಲ್ಲೂ ಆ ಗ್ಯಾಪ್ ಅನ್ನು ಬಿಡದೆ ಆ ಗ್ಯಾಪ್ ನ ಫಿಲ್ ಮಾಡಿದ್ದಾರೆ. ಸೊ ಫಸ್ಟ್ ಮೊದಲನೇದಾಗಿ ಇಷ್ಟು ಒಳ್ಳೆ ಮಾರ್ಕೆಟಿಂಗ್ ನ ಡಿಸೈನ್ ಮಾಡಿರೋದಕ್ಕೆ ನಿಮ್ಗೆ ಶುಭಾಶಯಗಳು. ಬಹುಶಃ ನಿಮ್ಮ 25 ದಿವಸ, ಇವತ್ತು 25 ದಿವಸ ಕಾಣೋದು ಆಲ್ಮೋಸ್ಟ್ ಒಂಥರ ಅದು ನಾವ್ ಆ ಟೈಮಲ್ಲಿ ನಮ್ಗಳಿಗೆಲ್ಲ 100 ಡೇಸ್ 50 ಡೇಸ್ ಅಂತ ಹೇಳ್ತಾ ಇದ್ವಲ್ಲ, ಆ ತರ ಒಂದ್ ಮೈಲ್ಗಲ್ ಇದ್ದಾಗೇನೆ. ಯಾಕೆಂದ್ರೆ ಇವತ್ತು ಸಿನಿಮಾದ ಡೈನಮಿಕ್ಸ್ ಅದ್ರದ್ದು ರೀಚ್ ಎಲ್ಲ ತುಂಬಾ ಚೇಂಜ್ ಆಗ್ಬಿಟ್ಟಿದೆ. So first of all heartly congratulations for 25 days the biggest ಸೆಲೆಬ್ರೇಷನ್ಗೆ Hartley congratulations ನಿಮ್ಗೆ, ಎಂಟೈರ್ ಟೀಮ್ಗೆ. ಮತ್ತೆ ಸುಖಿ ಅವರು ಬರೆದಾಗ ಅದೊಂದು ಹೇಳ್ತಾ ಇದ್ರು, ನಮ್ಮ ಕಾಲೇಜ್ ಡೇಸ್ ಗಳಲ್ಲಿ ಆದಂತ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡ್ಕೋತಾ ಇದ್ದೆ ಅಂತ ಹೇಳಿದ್ರು. ಸೊ ಒಬ್ಬ ಬರಹಗಾರ ಯಾವಾಗ್ಲೂ 365 days 24/7 ಅವನೊಂದು ಸಬ್ ಕಾನ್ಶಿಯಸ್ ಮೈಂಡ್ ಯಾವಾಗ್ಲೂ ಓಪನ್ ಇರುತ್ತೆ. Because ನಿದ್ರೆಲ್ ಕೂಡ ಏನಾದ್ರು ಒಂದ್ ಗ್ರಾಸ್ ಮಾಡ್ತಾ ಇದ್ರು ಮಾಡ್ತಾ ಇರ್ತಾರೆ. ಸೊ ಆ ಒಂದು ನಿಟ್ಟಲ್ಲಿ ಒಬ್ಬ ಬರಹಗಾರ ಗೆದ್ದಿದ್ದಾನೆ ಅಂತಂದ್ರೆ ಸಿನಿಮಾ ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಅರ್ಥ. ಯಾಕೆಂದ್ರೆ ಬರವಣಿಗೆನೆ ಸಿನಿಮಾ. ಬರವಣಿಗೆ ಅದನ್ನ ಎಷ್ಟು ಚೆನ್ನಾಗಿ ಎಷ್ಟು ಪರಿಪಕ್ವವಾಗಿರುತ್ತೆ ಅದು ಅಷ್ಟು ಎಫೆಕ್ಟಿವ್ ಆಗಿ ನಮ್ಗದು ಸ್ಕ್ರೀನ್ ಮೇಲೆ director ಅದನ್ನ ಇಳಿಸೋದಕ್ಕಾಗೋದಕ್ಕೆ. ಸೊ ಆ ಒಂದು ದೃಷ್ಟಿಯಿಂದ ಅವರು ಅವರ ನೈಜ ಸನ್ನಿವೇಶಗಳು ಬಹುಶಃ ಇದರಲ್ಲಿ ಬಹಳಷ್ಟಿದೆ ಅಂತ ಅನ್ಕೊಂತೀನಿ. ಬಹುಶಃ ಅದಕ್ಕೋಸ್ಕರ ಅಷ್ಟೊಂದ್ ಜನ ಎಂಜಾಯ್ ಮಾಡಿದ್ದಾರೆ. ಆಮೇಲೆ ಒಳ್ಳೊಳ್ಳೆ ಕ್ರಿಟಿಕ್ಗಳೆಲ್ಲ ಹೇಳ್ತಾ ಇದ್ರು, ಬರವಣಿಗೆ ಮೆರವಣಿಗೆ ತರ ಇದೆ ಅಂತ. ಸೊ ಈ ತರದೆಲ್ಲ ನೋಡಿದಾಗ ಖುಷಿ ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಚಿತ್ರರಂಗಕ್ಕೆ ಬಹಳಷ್ಟು ಅವಶ್ಯಕತೆ ಇರೋದು. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಈ ಯಂಗ್ ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡಿರುವಂತ ಸಿನಿಮಾಗಳು ತುಂಬಾ ಬಂದಿದಾವೆ. ಮತ್ತೆ ಬಹಳ ಚೆನ್ನಾಗಿ ಅದು ಯಶಸ್ವಿ ಕೂಡ ಕಂಡಿದೆ. ಅದ್ರಲ್ಲಿ ನಂದು ಒಂದು ಗೂಗ್ಲಿ ಕೂಡ ಆ ಟೈಮಲ್ಲಿ ಒಂದು ಕಾಲೇಜ್ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಹಲವಾರು ನಮ್ಮ ವೈಯಕ್ತಿಕ ಸನ್ನಿವೇಶಗಳನ್ನೆಲ್ಲ ಇಟ್ಕೊಂಡು ಬರೆದಂತದ್ದೇ. ಸೊ ಬಹುಶಃ ಅದು ಯಾಕೆ ಅದು ಅಷ್ಟು ಹತ್ರ ಆಗುತ್ತೆ ಅಂತಂದ್ರೆ, ಬಹುಶಃ ಅದು ಎಲ್ಲರ ಜೀವನದಲ್ಲೂ ನಡೆಯುವಂತ ಒಂದಷ್ಟು ಕಾಮನ್ ಪಾಯಿಂಟ್ಗಳು, ಒಂದಷ್ಟು ಕಾಮನ್ ವಿಷಯಗಳಿರುತ್ತೆ. ಅದು ಎಷ್ಟು ಸತಿ ನಿಮಗ್ ನೋಡಿದ್ರು, ಅದು ಎಷ್ಟು ಸತಿ ಬೇರೆ ರೀತಿ ನೋಡಿದ್ರು ನಿಮ್ಗೆ ಅದು ಬೋರ್ ಹೊಡೆಯಲ್ಲ. ಯಾವಾಗ್ಲೂ ಅದೊಂದು ಸಣ್ಣ ಸಂತೋಷ ಮನ್ಸಲ್ಲಿ ಯಾವಾಗ್ಲೂ ಕೊಡುತ್ತೆ. ಅಂತ ಒಂದು ಪ್ರಯತ್ನ ಇಟ್ಕೊಂಡು ಇಂಟರ್ವೆಲ್ ಅನ್ನೋ ಒಂದು ಶೀರ್ಷಿಕೆ ಇಟ್ಕೊಂಡು ಸಕ್ಸಸ್ ನ ನೋಡಿದೆ ಈ ತಂಡ. ಈ ತಂಡಕ್ಕೆ ಮೊದಲನೇದಾಗಿ ಶುಭಾಶಯಗಳು, director ಗೆ ಶುಭಾಶಯಗಳು. ಯಾಕೆಂತಂದ್ರೆ ಮೊದಲನೇ ಚಿತ್ರಕ್ಕೆ ಬಂಡವಾಳ ಹುಡುಕೋದು ಅದು ಪಟ್ಟಿರೋ ಪಾಡೆಲ್ಲ ನಾವು ನೋಡಿದೀವಿ, ಸಿಕ್ಕಾಪಟ್ಟೆ ಕಷ್ಟ ಪಟ್ಟಿದೀವಿ. ಮತ್ತೆ ನೀವು ನಿಮ್ಮ ಲೈಕ್ ಮೈಂಡೆಡ್ ಮೆಂಟಾಲಿಟಿ, ಒಂದಷ್ಟು ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಎಲ್ಲ ಸೇರಿ ಮಾಡಿರೋದು ಅಂತ ಹೇಳಿ, ಈ ಸಾಫ್ಟ್ವೇರ್ ಇಂಜಿನಿಯರ್ಸ್ ಕನ್ನಡ ಚಿತ್ರರಂಗಕ್ಕೂ ಬಹಳ ಆಗ್ಬರುತ್ತೆ. ಯಾಕೆಂತಂದ್ರೆ ಹಲವಾರು ಜನ ಈ software engineers who have turn to film industry always successful ಆಗ್ತಾರೆ. ಸೊ I wish ಇನ್ನೊಂದಷ್ಟು ಒಳ್ಳೊಳ್ಳೆ ಚಿತ್ರಗಳು ನಿಮ್ ತಂಡದಿಂದ ಬರ್ಲಿ, ನಿಮ್ಮೆಲ್ಲ ತಾರಾಗಣದಲ್ಲಿ, ನಿಮ್ಮೆಲ್ಲ ತಂತ್ರಜ್ಞ ಒಂದು ತಂಡದಿಂದ ಬರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದು ಇಂಟರ್ವೆಲ್ ಅಂತ ಏನ್ ಹೇಳ್ತೀವಿ, ಈ ಸಿನಿಮಾದಲ್ಲೂ ಅಷ್ಟೇ, ಇಂಟರ್ವೆಲ್ ಅಂದ್ರೆ ಮಧ್ಯಂತರ ಆದ್ಮೇಲೆ ಸೆಕೆಂಡ್ ಹಾಫ್ ಯಾವಾಗ್ಲೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಸಖತ್ ಕ್ಯೂರಿಯಸ್ ಆಗಿರುತ್ತೆ, ಸಖತ್ ರೆಬೆಲಿಯಸ್ ಆಗಿರುತ್ತೆ, ತುಂಬಾ ಪೀಕ್ ತಗೊಂಡೋಗುತ್ತೆ. ಅದೇ ರೀತಿ ನಿಮ್ಮ ಈ ಇಂಟರ್ವೆಲ್ ಆದ್ಮೇಲೆ ನಿಮ್ಮ ಮುಂದಿನ ಬರೋ ಪ್ರಾಜೆಕ್ಟ್ಗಳು ಇನ್ನೂ ಪೀಕ್ ಅಲ್ಲಿ ಇರ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು, ಶುಭಾಶಯಗಳು.
Thank you so much sir. ಸಿನಿಮಾದ ಶೀರ್ಷಿಕೆ ಅಷ್ಟೇ ಇಂಟರ್ವಲ್, ಆದ್ರೆ ಇದು ಆರಂಭ. ಸೊ ಆ ಆರಂಭಕ್ಕೆ ಒಳ್ಳೆ ಓಂಕಾರವನ್ನ ತಮ್ಮ ನುಡಿಗಳಿಂದ ತಿಳಿಸ್ಕೊಟ್ರಿ. Thank you so much. ಇದೀಗ ನಮ್ಮ ಚಿತ್ರದ ನಿರ್ದೇಶಕರಾದ ಭರತ್ ವರ್ಷ ಅವರು ಸಿನಿಮಾ ಬಗ್ಗೆ, ಈ ಸಕ್ಸಸ್ ಬಗ್ಗೆ ಮಾತನಾಡ್ಬೇಕು.
ಹಲೋ. ಸೊ ಮೊದಲನೇದಾಗಿ ಎಲ್ಲರಿಗೂ thanks. ಇಲ್ಲಿರೋ ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಪ್ರೆಸ್ ಮೀಡಿಯಾ ಆಗಿರ್ಬೋದು, ಪ್ರತಿಯೊಬ್ಬರಿಗೂ. ಮತ್ತೆ ಸ್ಪೆಷಲ್ thanks to ನಮ್ಮ ಸುಕೀಶ್ ಅವರು, ಆಮೇಲೆ special thanks to my mother and ನನ್ನ ಬ್ರದರ್ಗೆ, ಸೊ ಅನಸಿಯಾ ಅಂಡ್ ಆಕಾಶ್. ಸೊ ನಂದು ಏನಿಲ್ಲ, ಜಾಸ್ತಿ ಏನು ಮಾತಾಡಕ್ ಹೋಗಲ್ಲ, ಎರಡು ಮಾತಲ್ಲಿ ಮುಗಿಸಕ್ಕೆ ನಾನು ಟ್ರೈ ಮಾಡ್ತೀನಿ. ಸೊ ಪ್ರತಿಯೊಬ್ಬರಿಗೂ ಬ್ಯಾಕ್ಗ್ರೌಂಡ್ ಯಾರು ಅಂತ ಕೇಳಿದಾಗ ಇತ್ತೀಚೆಗೆ ಹೊಸಬ್ರಿಗೆಲ್ಲ so Puneeth Rajkumar sir, with the blessings of Puneeth Rajkumar sir. So ನಮಗೆ ಬ್ಲೆಸ್ಸಿಂಗ್ಸು ಪ್ರತಿಯೊಂದು ಕಡೆನೂ ಸಿಕ್ಕೈತೆ ಅವ್ರದ್ದು. ನಮಗೆ ಟ್ರೈಲರ್ಗಂತ ಬಂದಾಗ ಅಥವಾ ಸ್ಕ್ರಿಪ್ಟ್ ಮಾಡಿದಾಗ ಪ್ರತಿಯೊಂದು ಕಡೆನೂ ಹೋದಾಗ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡಿದ್ದೀವಿ. ಸೊ ಟ್ರೈಲರ್ ಅಂತ ಬಂದಾಗ ನಮಗೆ ಮುರಳಿ ಸರ್ ಅವರು ಟ್ರೈಲರ್ ರಿಲೀಸ್ ಮಾಡ್ಕೊಂಡು ಕೊಟ್ರು. ಮತ್ತೆ ಕೊನೆ ಸಾಂಗು ರಿಲೀಸ್ ಮಾಡಬೇಕು ಅಂತ ಬಂದಾಗ ಅಶ್ವಿನಿ ಮ್ಯಾಮು ಅಪ್ರೋಚ್ ಮಾಡಿದ್ದಕ್ಕೆ ರಿಲೀಸ್ ಮಾಡ್ಕೊಂಡು ಕೊಟ್ರು. ಸೊ ಪ್ರತಿಯೊಂದು ಕಡೆನೂ ನಮಗೆ ಪುನೀತ್ ರಾಜ್ಕುಮಾರ್ ಸರ್ದು ಒಂಥರ ಬ್ಲೆಸ್ಸಿಂಗ್ಸ್ ಯಾವಾಗ್ಲೂ ಇದೆ. ಸೊ ನಾನು ಹೇಳೋದೊಂದೇ, ಸೊ ಪ್ರತಿಯೊಬ್ರು ಟ್ರೈ ಮಾಡಿದ್ರೆ ಇದು ಹಾಗೆ ಆಗುತ್ತೆ. ಸೊ ಸಿನಿಮಾನ ಪ್ರತಿಯೊಬ್ರು ಪ್ರೀತಿಸಿದ್ರ, ಜನರು ಪ್ರೇಕ್ಷಕರು 25 ದಿನದವರೆಗೂ ರೀಚ್ ಮಾಡಿಸಿದ್ರ. ಸೊ ನನ್ನ ಪ್ರತಿಯೊಂದ್ರ ಕಡೆನೂ ಕೃತಜ್ಞತೆ ಇರುತ್ತೆ. So thanks everybody.
Thank you so much. ಇದೀಗ ರೈಟರ್ ಆಗಿರ್ತಕ್ಕಂತಹ ಸುಖೇಶ್ ಅಲಿಯಾಸ್ ಸುಖಿ ತೆರೆ ಮೇಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ನಿಮ್ಮ ಮಾತುಗಳು ಸರ್.
ಎಲ್ರಿಗೂ ನಮಸ್ತೆ. ಸುಖಿ ಅಂತ ಹೇಳಿ. ಅದೇ cinema success meet, okay, success meet ಹೌದು. ಇದು ಯಾವ ತರ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಕೊಟ್ಟಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಫಿನಾನ್ಷಿಯಲಿಗಿಂತ ಮೆಂಟಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನಮಗೆ ಈ ಸಿನಿಮಾಯಿಂದ. ನನಗೆ ಮೆಂಟಲಿ ತುಂಬಾ ಜನ ನನ್ನ ಸಿನಿಮಾ ಅಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ನೋಡಿದ್ದಾರೆ, ಅದು ನನಗೆ ಗೊತ್ತಿಲ್ಲ. ಸೊ ಸಿನಿಮಾ ಒಂದ್ 20ರಿಂದ 22 ಸಾವಿರ ಜನ ನೋಡಿರ್ಬೋದು ನಮ್ಮ ಮತ್ತೆ ಡಿಸ್ಟ್ರಿಬ್ಯೂಟರ್ ನಮ್ಮ ಒಂದು ಇದ್ರ ಪ್ರಕಾರ, ಏನ್ ಸೇಲ್ ಆಗಿದೆ ಅನ್ನೋದ್ರ ಪ್ರಕಾರ 20ರಿಂದ 25 ಸಾವಿರ ಜನ ನೋಡಿರ್ಬೋದು. ಅಷ್ಟು ಜನದಲ್ಲಿ ನನ್ಗೆ 10 out of 9 members ತುಂಬಾ ಖುಷಿಯಾಗಿ ಆಚೆ ಬಂದಿದ್ದಾರೆ, ಸಿನಿಮಾನ ಎಂಜಾಯ್ ಮಾಡಿದ್ರು. ಅದು ಮೊದಲನೇ ಖುಷಿ ಅಂತ ವಿಷಯ. ನಾನು ಅದ್ರಲ್ಲಿ ಸಕ್ಸಸ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡನೇದು, ನಾನು ಪ್ರೆಸ್ ಮೀಡಿಯಾ ಅಂತ ಅಂದ್ರೆ ದಯವಿಟ್ಟು ಇದೊಂದು ನನ್ಗೆ ಹೇಳಲೇಬೇಕಿತ್ತು. ಎಲ್ರಿಗೂ ಒಂಥರ ನಾವು ಹೊಸ ಹುಡುಗರಲ್ವಾ, ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ಅದು ಇದು ನೋಡ್ಕೊಂಡು ಏನೋ ಅನ್ಕೊಂಡ್ಬಿಟ್ಟಿರ್ತೀವಿ, ಏನೋ ಸಿಗಾಕ್ಸ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ನಂಗೆ ದಯವಿಟ್ಟು ನಿಮ್ಮಿಂದ ನನಗೆ ನೆಕ್ಸ್ಟ್ ಲೆವೆಲ್ ಹೆಲ್ಪ್ ಆಗಿದ್ದು, ನೆಕ್ಸ್ಟ್ ಲೆವೆಲ್ ಪ್ರತಿಯೊಂದು ರೀತಿನಲ್ಲೂ ತುಂಬಾ ಹೆಲ್ಪ್ ಮಾಡಿದ್ರ. ಒಂದೊಂದು ರೈಟಿಂಗು ನಾನು ಓದಿದೀನಿ ಎಲ್ಲದು. ಬರೆಯೋದು ಎಷ್ಟು ಕಷ್ಟ ಅನ್ನೋದು ನನಗೆ ಗೊತ್ತಿದೆ. ಒಂದಷ್ಟು ಈಗೇನೋ ಯೋಚನೆ ಮಾಡೋದು ತುಂಬಾ ಈಸಿ, ಅದನ್ನ ರೈಟಿಂಗ್ ಅಲ್ಲಿ ತಗೊಂಬರೋದ್ ಕಷ್ಟ ಇದೆ. ಸಿನಿಮಾ ಬಂದ್ ನೋಡಿದ್ರ ಫಸ್ಟ್ ನೋಡಿರೋದನ್ನ ಪೇಜ್ ಗಟ್ಲೆ ಬರ್ದ್ರ, ಅದಕ್ಕೂ ನಾನು ಟ್ಯಾಗ್ ಲೈನ್ ಕೊಟ್ಟಿದ್ದೀರಾ ನೀವು, ಆ ಟ್ಯಾಗ್ ಲೈನ್ ಗಳನ್ನ ಎಲ್ಲಾವ್ದು ಕೂಡ ನಾನು ಫೋಟೋ ಮಾಡಿ ಇಟ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗ್ ಕೊಟ್ರ, ನಿಮ್ಮಿಂದ ದೊಡ್ಡ ಹೆಲ್ಪ್ ಆಯ್ತು ನಮ್ಗೆ. ಅದು ಎಷ್ಟು thanks ಹೇಳಿದ್ರು ಸಾಲಲ್ಲ. ಅದಕ್ಕೆ thanks to press and media. ನಾನು ಪ್ರೆಸ್ ಅವ್ರಿಗೆ ಒಂದು thanks ಹೇಳಲೇಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು. ಅಂಡ್ then ನಮ್ಗೆ ಸಿನಿಮಾ ಸ್ಟಾರ್ಟಿಂಗ್ ಇಂದ ಒಂದಷ್ಟು ಸ್ಟಾರ್ಸ್ ಗಳು ಹೆಲ್ಪ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಟೈಟಲ್ ಲಾಂಚ್ ಮಾಡ್ಕೊಟ್ಟಿದ್ ವಿನಯ್ ರಾಜ್ಕುಮಾರ್ ಅವರು, then Murali sir trailer launch ಮಾಡ್ಕೊಟ್ರು, ಅಶ್ವಿನಿ ಮೇಡಮ್ ಒಂದ್ ಸಾಂಗ್ ಲಾಂಚ್ ಮಾಡ್ಕೊಟ್ರು, ಅಂಡ್ ಧ್ರುವ ಸರ್ ಸಿನಿಮಾ ವಿಶ್ ಮಾಡಿದ್ರು. ಇವಾಗ pawan odeyar ಸರ್ ಬಂದಿದ್ದಾರೆ. pawan odeyar ಸರ್ ಬಗ್ಗೆ ಒಂದ್ ಎರಡು ಮಾತು ಹೇಳ್ಬೇಕು ನಾನು. ಏನಂತ ಹೇಳಿದ್ರೆ, ಕನ್ನಡ ಇಂಡಸ್ಟ್ರಿ ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಯ್ತು. ಯಾವ್ದು ಪ್ಯಾನ್ ಇಂಡಿಯಾ ಸಿನಿಮಾಗಳೆಲ್ಲ ಬಂದು KGF ಎಲ್ಲ ಬಂದು ತುಂಬಾ ಇಷ್ಟ ನನಗೆ ಸಿನಿಮಾ KGF ಎಲ್ಲ. ಸೊ ಅಲ್ಲಿ ಪ್ರಶಾಂತ್ ಸರ್ ಒಂದ್ ಮಾತು ಹೇಳ್ತಾರೆ ಒಂದ್ ಕಡೆ ಕೂತಾಗ, ಪ್ರಶಾಂತ್ ಸರ್ ಯಶ್ ಸರ್ನ ಕಾಸ್ಟಿಂಗ್ ಮಾಡ್ಬೇಕಾದ್ರೆ ಅವರು ನೋಡಿದಂತ ಸಿನಿಮಾ ಬಂದು ಗೂಗ್ಲಿ, ಗೂಗ್ಲಿಯಲ್ಲಿ ಅವ್ರದ್ದು ಆಟಿಟ್ಯೂಡ್ ಎಲ್ಲ ಸಕ್ಕದಾಗಿದೆ. ಸೊ KGF base ಬಂದು ಪವನ್ ಸರ್.
ಗೂಗ್ಲಿ ಸಿನಿಮಾ ಅವ್ರು ಕೊಟ್ಟಿದ್ರಿಂದ ಅದನ್ನ ನಮ್ಮ ಪ್ರಶಾಂತ್ ನೀಲ್ ಸರ್ ನೋಡಿ then KGF ಆಗಿ ನಾವ್ ಎಷ್ಟು ನೆಕ್ಸ್ಟ್ ಲೆವೆಲ್ಗೆ ಹೋದ್ವಿ. ಸೊ ಅದೆಲ್ಲ ನಾನು ತುಂಬಾ ಕೇಳ್ಪಟ್ಟಿದ್ದೀನಿ. ಕುಣಿಗಲ್ ಅವರು ಮತ್ತೆ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಯೋಚನೆ ಮಾಡಿದಂತ ಕತೆ ಅದು ಬಂದು ಗೂಗ್ಲಿ. Then ನನ್ ಫೇವ್ರೇಟ್ ಬಂದು ಅಪ್ಪು ಸರ್. ಅಪ್ಪು ಸರ್ಗೆ ರಣವಿಕ್ರಮ ಅಂತ ಸಿನಿಮಾ ಮಾಡಿದ್ರು, ತುಂಬಾ ಚೆನ್ನಾಗಿದೆ. ಅದ್ರಲ್ಲಿರೋ ಎಲ್ಲಾ ಸಾಂಗ್ಸ್ ಗಳು ನಂಗೆ ತುಂಬಾ ಇಷ್ಟ sir. Thank you so much, ಇವತ್ತು ನೀವು ಬಂದಿದ್ದು ನಮ್ಗೆ ತುಂಬಾ ಖುಷಿ ಇದೆ. ನಾನು ಸರ್ಗೆ ಹೇಳ್ತಾ ಇದ್ದೆ, ನಮ್ಮ ಮನು ಅವ್ರಿಗೆ, director ರೈಟರು ಆ ತರದವ್ರು ಬಂದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ, ನಮ್ಗೆ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ತುಂಬಾ ಖುಷಿ ಇದೆ ಸರ್ ನೀವು ಬಂದಿದ್ದು. ಅಂಡ್ then ನನ್ನ ಸಿನಿಮಾ ಟೀಮ್ಗೆ ಒಂದು thanks ಹೇಳ್ಬೇಕು. ಯಾರು ಅಂತ ಹೇಳಿದ್ರೆ ಟೆಕ್ನಿಷಿಯನ್ಸ್ ಎಸ್ಪೆಷಲಿ ಸಿಕ್ಕಾಪಟ್ಟೆ ಗೋಳುಕೊಂಡಿದ್ದೀನಿ ಅವ್ರನ್ನ. ಏನಂತ ಹೇಳಿದ್ರೆ ಈ ಶೂಟ್ ಮಾಡಿದ್ರೆ ನಾಳೆಗೆ ಮತ್ತೆ ರೀ ಶೂಟ್ ಮಾಡು ಅಂತ ಕ್ಯಾಮ್ರಾಮನ್ ಹೇಳೋದಾಗ್ಲಿ, ಮತ್ತೆ ಕಡಿಮೆ ಬಜೆಟ್ ಕೊಟ್ಬಿಟ್ಟು ಏನೇನೋ ಶೂಟ್ ಮಾಡು ಅಂತ ಹೇಳೋದಾಗ್ಲಿ ಅವ್ರಿಗೆ ಮಾಡಿದ್ವಿ. ಅಂಡ್ then music director ಗೆ ಒಂದೊಂದ್ ಸಾಂಗ್ ನ 4 ಸಲ ಮಾಡಿ ಕಳ್ಸಿ ಟ್ರ್ಯಾಕ್ ನ ಅಂತ ಕೇಳ್ತಿದ್ವಿ. ಎಡಿಟರ್ 4-5 ವರ್ಷ ಎಡಿಟ್ ಮಾಡಿದ್ರು. Then artist ಗಳೆಲ್ಲ ತುಂಬಾ ಸಪೋರ್ಟಿವ್ ಆಗಿದ್ರು, ಸೆಟ್ ಅಲ್ಲೇ ಆಗ್ಲಿ ಪ್ರತಿಯೊಂದ್ ಕಡೆ. Then cinema output ಅಂತ ಬಂದ್ರೆ ನಾನು ಇದೊಂದು ಹೇಳ್ಬೇಕು, ಸಿನಿಮಾದಲ್ಲಿ 2 ಸ್ಟೆಪ್ ಅಷ್ಟೇ ನಂಗೆ ತುಂಬಾ ಕಷ್ಟ ಅನ್ಸಿದ್ದು ಸರ್. ಆಸ್ ಎ ಯಂಗ್ಸ್ಟರ್ ನಾನು ಒಬ್ಬ ಹೊಸಬ ಒಳಗ್ ಬಂದು ಒಂದು ಸ್ಕ್ರಿಪ್ಟ್ ಮಾಡೋದು, ಒಳ್ಳೆ ಸ್ಕ್ರಿಪ್ಟ್, ಬೌಂಡೆಡ್ ಸ್ಕ್ರಿಪ್ಟ್ ಅದು ಇರ್ಲೇಬೇಕು, ಪ್ರತಿಯೊಂದು ಮಾತು ಚೆನ್ನಾಗಿರ್ಬೇಕು, ಪ್ರತಿಯೊಂದು ಸೀನ್ ಚೆನ್ನಾಗಿರ್ಬೇಕು, ಸಿನಿಮಾ ನೋಡಿದವ್ರಿಗೆ ಎಲ್ಲೂ ಬೋರ್ ಆಗ್ಬಾರ್ದು. ಎರಡನೇದ್ ಬಂದು ಇದು ವೆರಿ ಇಂಪಾರ್ಟೆಂಟ್, ಜನಗಳನ್ನ ಸಿನಿಮಾ ಕರ್ಕೊಂಡ್ ಬರೋದು. ಈ 2 ಸ್ಟೆಪ್ ಬಿಟ್ಟು ಇನ್ ಮಿಡಲ್ ಅಲ್ಲಿ ಬರುತ್ತಲ್ಲ ಸ್ಟೆಪ್ಸ್ಗಳು, ಅದನ್ನೆಲ್ಲ ಹೆಂಗೋ ಮಾಡಿ ಪಾಸ್ ಮಾಡ್ಬೋದು. ಆದ್ರೆ ಮೊದಲನೇ ಸ್ಟೆಪ್ಗೆ ನಾನು ತುಂಬಾ ತಲೆ ಕೆಡ್ಸ್ಕೊಂಡೆ. ಏನಂದ್ರೆ ನನ್ನ ಸಿನಿಮಾ 5 ಜನ ನೋಡ್ಲಿ ಅಥವಾ ನಮಗೆ ಗೊತ್ತಿರೋ 500 ಜನ ನೋಡ್ಲಿ, ಅವ್ರಿಗೆ ಅದು ಇಷ್ಟ ಆಗ್ಲೇಬೇಕು. ಚೆನ್ನಾಗಿಲ್ಲ ನೀನು ನಾವು 500 ಜನಕ್ಕೆ ಇಷ್ಟ ಆಗಿಲ್ಲ ಅಂದ್ರೆ 501ನೇ ವ್ಯಕ್ತಿ ಗೊತ್ತಿಲ್ಲದೆ ಇರೋನ್ಗೆ ಹೇಳೋದಕ್ಕಾಗಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಇತ್ತು. ಸೊ ಸಿನಿಮಾ ಚೆನ್ನಾಗಿ ಬರಿಬೇಕು, ಚೆನ್ನಾಗಿ ತೆಗಿಬೇಕಂತಾನೆ ವರ್ಕ್ ಮಾಡಿದ್ವಿ. ಮೊನ್ನೆ ಯಾರೋ ಒಬ್ರು ನಮ್ ಸರ್ ಸಿಕ್ತಾಗ ಹೇಳಿದ್ರು, ನೀವ್ ಯಾಕೆ ಅವಾಗೆಲ್ಲ ಪ್ರಮೋಷನ್ ಮಾಡ್ಲಿಲ್ಲ ರೈಟಿಂಗ್ ಅಲ್ಲಿ ಎಲ್ಲ ಅಂತ ಅನ್ಬಿಟ್ಟು. ಸರ್ ಇಲ್ಲ, ಫಸ್ಟ್ ನಮಗ್ ಕಾನ್ಫಿಡೆನ್ಸ್ ಬರ್ಬೇಕು, ಸಿನಿಮಾ ನೋಡಿ ಟೇಬಲ್ ಅಲ್ಲಿ ನನ್ಗೆ ಇಷ್ಟ ಆದ್ರೆ ಅದನ್ನ ತಗೊಂಡ್ ನಾನು ಥಿಯೇಟರ್ಗೆ ಹೋಗ್ಬೋದು ಅಂತ ಹೇಳ್ತಿದ್ದೆ. ಬಟ್ ಅವ್ರೊಂದ್ ಮಾತು ಹೇಳಿದ್ರು, ಇದ್ ಕೇಳಿಸ್ಕೊಳ್ಳಿ, ಸಿನಿಮಾ ನಾವ್ ಹೆಂಗ್ ಪ್ರಮೋಷನ್ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ ಸ್ಕ್ರಿಪ್ಟ್ ಬರಿಬೇಕಾದ್ರೆ ಓಮ್ ಅಂತ ಬರೀತೀವಲ್ಲ, ಆ ಓಮ್ ಕೂಡ ಪ್ರಮೋಷನ್ ಆಗ್ಬೇಕಂತೆ. ಸೊ ನನ್ಗೆ ಅಷ್ಟು ಲೆವೆಲ್ ಪ್ರಮೋಷನ್ ನನ್ ಕೈಲಿ ಆಗ್ಲಿಲ್ಲ ಅನ್ಸುತ್ತೆ. ಬಟ್ ಇನ್ ರಿಮೈನಿಂಗ್ ಎಲ್ಲ ಆಫ್ಟರ್ that ನಾವೇನ್ ಟ್ರೈಲರ್ ಇಂದ ಮಾಡಿದ್ವಿ, ಒಳ್ಳೆ ಪ್ರಮೋಷನ್ಗೆ ದೊಡ್ಡ ಸಾಥ್ನ ನೀವೆಲ್ಲರೂ ಕೊಟ್ರ. ಪ್ರತಿಯೊಬ್ರು ಡಿಜಿಟಲ್, ಪ್ರಿಂಟ್ ಅಂಡ್ then ಒಂದಷ್ಟು ಪಾಪರಾಜಿ ಕಂಟೆಂಟ್ ಮಾಡಿದವರಾಗ್ಲಿ ಪ್ರತಿಯೊಬ್ರು, ಅಂಡ್ ಪ್ರಮೋಷನ್ ಅಲ್ಲಿ ನಮ್ PRO sir Nagendra sir and digital media ಒಂದಷ್ಟು ಪ್ರಮೋಷನ್ ಆಯ್ತು. Then ಡಿಸ್ಟ್ರಿಬ್ಯೂಟರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಪ್ರಿನ್ಸ್ ಮನು ಅವರೇ, thank you so much. ನೀವು ಕೂಡ ಎಲ್ಲಾ ಸ್ಟೇಜಲ್ಲೂ ನಮ್ಗೆ ಹೆಲ್ಪ್ ಮಾಡಿದ್ರ, ನಿಮ್ ಟೀಮ್ ಎಲ್ಲರೂ ಹೆಲ್ಪ್ ಮಾಡಿದ್ರು. ಅಂಡ್ ನನ್ನ direction team, co director Arjun ಆಗ್ಲಿ ಅಂಡ್ ಮಂಜು ಅಂಡ್ ಡಿಕ್ಕಿ ಅವ್ರು ಹೆಲ್ಪ್ ಮಾಡಿದ್ರು. ಮತ್ತೆ ಮೈನ್ಲಿ ಆಗಿ ನಮ್ಮ ಪ್ರೊಡಕ್ಷನ್ ಟೀಮ್ ಬಗ್ಗೆ ಮಾತಾಡ್ಲೇಬೇಕು. ಇವತ್ತೇನ್ 25 ಡೇಸ್ ನಾವು ಸಕ್ಸಸ್ ಮೀಟ್ ಮಾಡ್ತಾ ಇದೀವಿ, ಅದಕ್ಕೆ ಮೈನ್ ರೀಸನ್ ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅವರು ಪ್ರತಿಯೊಂದು ಥಿಯೇಟರ್ ಹತ್ರ, ಅಕ್ಕಪಕ್ಕ ಇರೋ ಕಾಲೇಜ್ಗಳ ಹತ್ರ ಹೋಗಿ ಎಲ್ಲಾ ಸ್ಟೂಡೆಂಟ್ಸ್ ಗಳಿಗೂ ಇದು ಸಿನಿಮಾ ಕಾಲೇಜ್ ಅವ್ರು ನೋಡುವಂತದ್ದು, ಕಾಮಿಡಿ ಇದೆ, ಬನ್ನಿ ನಮ್ ಸಿನಿಮಾ ನೋಡಿ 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 ಅಂತ ಹೇಳಿ 25 ದಿನ ಥಿಯೇಟರ್ ಅಲ್ಲಿ ಸಿನಿಮಾ ನಿಲ್ಲೋದಕ್ಕೆ ಮೈನ್ ಸೂಪರ್ ಹೀರೋಗಳಾಗಿದ್ದು ಬಂದು ನಮ್ಮ ಪ್ರೊಡಕ್ಷನ್ ಟೀಮ್ ಹುಡುಗರು. ಅದ್ ನಂಗೆ ಹೆಮ್ಮೆ ಇದೆ. ಅವರೆಲ್ಲ ನಮ್ಮ ಊರು ಹುಡುಗರೇ ಸರ್, ತುಂಬಾ ಹೆಲ್ಪ್ ಮಾಡಿದ್ರು ನನಗೆ. ನಾನು ಯಾವತ್ತೂ ನೆನ್ಸ್ಕೊಂತೀನಿ ಅದನ್ನ. ಮತ್ತೆ ನಮ್ಮ ಅಕ್ಕ ಬಂದಿದ್ದಾರೆ ಅಂಡ್ ನಮ್ಮ ಅಕ್ಕ ಮಗ ಬಂದಿದ್ದಾರೆ. Thank you so much.
ಯಾರು ಮಕ್ಕಳನ್ನ ಸಿನಿಮಾಗೆ ಅಷ್ಟು ಈಸಿಲಿ ಬಿಡಲ್ಲ, ಬಿಟ್ಟಿದ್ದೀರಾ. ಸೊ ಅಂಡ್ then ಎಲ್ರಿಗೂ, ಇಡೀ ಟೀಮ್ಗೆ, ಪ್ರತಿಯೊಬ್ಬರಿಗೂ, ನಾನು ಯಾರನ್ನಾರು ಮಿಸ್ ಮಾಡಿದ್ರೆ thank you so much. Chandu ಅವರೇ, ನೀವು ಒಂದಷ್ಟು ಹೆಲ್ಪ್ ಮಾಡಿದ್ರ. Poornima, thank you so much. ಎಲ್ರಿಗೂ ನನ್ನ ಕೃತಜ್ಞತೆಗಳು ಖಂಡಿತ ಇದೆ. ನಾನು ಮೊದಲನೇ ದಿನ ಹೆಂಗೆಂಗೋ ಮಾತಾಡಿದೆ ಪ್ರೆಸ್ ಅಲ್ಲಿ, ಇವತ್ತು ನಾನು ಅದನ್ನೆಲ್ಲ ರಿಕವರಿ ಮಾಡಿದ್ದೀನಿ. ನಿಮ್ಮಿಂದ ತುಂಬಾ ಉಪಕಾರ ಆಗಿದೆ. Thank you so much, thanks a lot.
Thank you sir. ಎಲ್ಲ ಮೊದಲ ಪ್ರಯತ್ನ ಹೊಸದು ಹೊಸದು ಅಂತ ಹೇಳ್ತಾ ಇದ್ರಿ. ಸಾವಿರಾರು ಮೈಲಿಯ ಯಾತ್ರೆ ಆರಂಭ ಆಗೋದೇ ಒಂದು ಹೆಜ್ಜೆಯಿಂದ, ಸಾವಿರಾರು ಪುಟಗಳ ಗ್ರಂಥ ಶುರುವಾಗೋದೇ ಒಂದು ಪುಟ್ಟ ಅಕ್ಷರದಿಂದ. ನಿಮ್ಮ ಈ ಸಕ್ಸಸ್ ಒಂದ್ ರೀತಿಯಾದಂತಹ ಭಯದಿಂದನೇ ಹೇಗಾಗುತ್ತೋ ಅನ್ನೋ ರೀತಿಯ ಭಾವನೆಯಿಂದಲೇ ಶುರುವಾಗಿರಬಹುದು. ಆದ್ರೆ OTT ಅಂತಹ ಕಾಲದಲ್ಲೂ ಕೂಡ 25 ದಿನಗಳನ್ನ ನಿಮ್ಮ ಸಿನಿಮಾ ಪೂರೈಸಿದೆ. ಅದಕ್ಕೆ ನಾವು ಬಿಗ್ ಕಂಗ್ರಾಚುಲೇಷನ್ಸ್ ಹೇಳ್ತೀವಿ. Thank you so much. ಇದೀಗ ನಮ್ಮ ಶಶಿರಾಜ್ ಅವರು ಮಾತನಾಡ್ಬೇಕು.
ನಮಸ್ಕಾರ. 25ನೇ ದಿನ ತಲುಪಾಯ್ತು. Thanks ತುಂಬಾ ಜನಕ್ಕೆ ಹೇಳೋದಿದೆ. ನನ್ನ ತಂದೆ ತಾಯಿಗೆ, ಅಪ್ಪು ಸರ್ಗೆ, ಅವರಿಂದ ಸ್ಟಾರ್ಟ್ ಮಾಡ್ತಾ ಪ್ರತಿಯೊಬ್ರು, ಅಂದ್ರೆ ಆಕ್ಟರ್ಸ್ ನಾವು ತೆರೆ ಮೇಲೆ ಕಾಣಿಸ್ಕೊಳ್ತೀವಿ, ನಮ್ಮನ್ನ ನೋಡ್ತೀರಾ, ನಮ್ಮ ಮೇಲೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ. ಬಟ್ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅವರು, ಅವ್ರ ಬಗ್ಗೆ ಜನರಿಗೆ ವಿಚಾರಗಳು ತಲುಪೋದೇ ಇಲ್ಲ. ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವಿಕ್ಕಿ, ಅರ್ಜುನ್ ಅವರು, ಶಿವು ರಾಥೋಡ್ ಅವರು, ಸುಮಾರು ಜನ ಇವತ್ತಿಗೂ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಫಿನಾನ್ಸ್ ಆಗಿರ್ಬೋದು, ಮತ್ತೊಂದು ಸಪೋರ್ಟ್ ಆಗಿರ್ಬೋದು, ಅದನ್ನ ಕೊಡುವಂತ ದೊಡ್ಡ ಪ್ರೊಡಕ್ಷನ್ ನಮ್ದು ಅಲ್ಲದೆ ಹೋದ್ರು ಸಿನಿಮಾ ಗೆಲ್ಲಿ ಅನ್ನೋದಕ್ಕೆ ಸುಮಾರು ಜನ ಕೈ ಜೋಡಿಸಿದ್ದಾರೆ. ಮನು ಅವರಾಗಿರ್ಬೋದು, ಚಂದು ಅವರು, ಪೂರ್ಣಿಮಾ ಅವರು, ಎಲ್ಲರೂ ಸುಮಾರು ಜನ ಇದ್ದಾರೆ. ನಮಗ್ ಬೇಕಾದವರು, ನಮಗ್ ತೀರಾ ಹತ್ರ ಆಗಿಲ್ದಿರೋರು ಎಲ್ಲಾರು ಕೈ ಜೋಡಿಸಿದಕ್ಕೆ 25 ದಿನಕ್ಕೆ ಬಂದು ತಲುಪಿದೀವಿ. Thank you so much. ಮತ್ತೆ ನನ್ನ ಫಸ್ಟ್ thanks ಅಂತ ಯಾರಿಗಾದ್ರೂ ಹೇಳ್ಬೇಕು ಅಂತಂದ್ರೆ ಸುಖೇಶ್ ಅವ್ರಿಗೆ ಹೇಳ್ಬೇಕು. ಎಷ್ಟೋ ಸಿನಿಮಾಗಳಿಗೆ ಲುಕ್ ಟೆಸ್ಟ್ ಕೊಟ್ಟು, ಆಡಿಷನ್ಸ್ ಕೊಟ್ಟು, ತುಂಬಾ ತುಂಬಾ ವರ್ಷದಿಂದ ರಂಗಭೂಮಿಲಿ ತೊಡಕೊಂಡು, ಒಂದ್ ಪಾತ್ರಗಳನ್ನ ಸೀರಿಯಲ್ ಅಲ್ಲಿ ಮಾಡ್ತಾ ಮಾಡ್ತಾ ಸಿನಿಮಾ ಮಾಡ್ಬೇಕು ಅಂತಿದ್ದಾಗ ಏನೋ ಇಷ್ಟು ಲುಕ್ ಟೆಸ್ಟ್ಗಳು ಕೊಟ್ಟಿದ್ದೀನಿ, ಇದ್ರಲ್ಲೊಂದು ಹತ್ರಲ್ಲೊಂದು ಅಂತ ಅನ್ಕೊಂಡು ಇದು ಲುಕ್ ಟೆಸ್ಟ್ ನ ಕನ್ಸಿಡರ್ ಮಾಡಿ, ಬಟ್ ಶ್ರದ್ಧೆಯಿಂದ ಅದಕ್ಕೆ ಪ್ರಿಪೇರ್ ಆಗಿ ಕೊಟ್ಟಿದ್ದ ದಿನ ನನ್ನ ಪರ್ಫಾರ್ಮೆನ್ಸ್ ನೋಡಿದ ತಕ್ಷಣ ಭರತ್ ಅವರಾಗ್ಲಿ, ಸುಖೇಶ್ ಅವರು, ಅದೇನ್ ನೋಡ್ತಾರೋ ಗೊತ್ತಿಲ್ಲ, ಆಕ್ಟರ್ಸ್ ಅಲ್ಲಿ ಡೈರೆಕ್ಟರ್ಸ್ ಇವ್ನ್ ಪುಲ್ ಮಾಡ್ಬೋದು, ಈ ಸಿನಿಮಾಗ್ ಲೀಡ್ ಆಗ್ಬೋದು ಅಂತ ಒಬ್ಬರಿಗೆ ಒಂದು ಚಾನ್ಸ್ ಕೊಡ್ತಾರಲ್ಲ, ಆ ಚಾನ್ಸು ಅವ್ರ ಲೈಫನ್ನ ಎಲ್ಗೋ ತಗೊಂಡು ಹೋಗಿ ನಿಲ್ಲಿಸ್ಬೋದು. ಸೊ ಅದು ಈ ಸಿನಿಮಾದ ಮುಖಾಂತರ ನನಗಾಗಿದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗತ್ತೆ. ಪವನ್ ಸರ್ ಬಂದಿದ್ದಕ್ಕೆ ತುಂಬಾ thanks.
ಇಲ್ಲಿ ನಿಮ್ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಬೋದೇನೋ, ಬಟ್ ನಿಮ್ ಸಿನಿಮಾಗಳ ಫ್ಯಾನ್ ನಾನು. ಕ್ಯಾರೆಕ್ಟರೈಸೇಷನ್ಸ್ ಏನೇ ತಗೊಳ್ಬೇಕಾದಾಗ್ಲೂ ಮುಂಚೆ ಥಿಯೇಟರ್ ಕೂಡ ಒಂದೊಂದು ಪಾತ್ರಗಳು ಮಾಡ್ಬೇಕಾದ್ರೆ ಗೂಗ್ಲಿ ಸಿನಿಮಾ ಇಂದ ಒಂದಷ್ಟು ತಗೊಂಡಿದ್ದು ಇದೆ. ಸೊ ಹಾಗಾಗಿ thank you so much. Co actors ಮತ್ತೆ ನನ್ನ ಜೊತೆ ಪಾತ್ರ ಮಾಡಿರುವಂತ ನನ್ನ ಎಲ್ಲಾ ಕೋ ಆಕ್ಟರ್ಸ್, ನಾವ್ಯಾರು ಕಾಂಪಿಟೇಷನ್ ಮೇಲೆ ಇಂಡಸ್ಟ್ರಿಗೆ ಬಂದವರಲ್ಲ. ನೀನ್ ಮಾತ್ರ ಬೆಳಿಬೇಕು, ನೀನು ಸ್ಕ್ರೀನ್ ಮೇಲೆ ನಾನ್ ಕಾಣಿಸ್ಕೊಳ್ಬೇಕು ನಿನ್ಗಿಂತ ಜಾಸ್ತಿ ಅನ್ನೋ ಉದ್ದೇಶ ಯಾರಿಗೂ ಇರ್ಲಿಲ್ಲ. ಪ್ರತಿಯೊಬ್ರು ನಾವು ಕಾಂಪ್ಲಿಮೆಂಟ್ ಮಾಡ್ಕೊಂಡು ಇದೆಲ್ಲ ಇದು ಅಂತ ಹೇಳಿ ಮಾಡಿದಿಕ್ಕೆ ಈ ಸಿನಿಮಾಲಿ ಪ್ರತಿಯೊಬ್ರು ಬಗ್ಗೆನೂ ಮಾತಾಡ್ತಾರೆ. ಮೊಸರು ಕ್ಯಾರೆಕ್ಟರ್ ಮಾಡಿರೋರಾಗಿರ್ಬೋದು, ಪಟೇಲ್ರು, ಎಲ್ಲರ ಬಗ್ಗೆನೂ. ಈವನ್ ನಿನ್ನೆ ಕೂಡ ಸುಮಾರು ಜನ ನನಗೆ ಕಾಲ್ ಮಾಡಿ ಹೇಳಿದ್ದಾರೆ, ಪ್ರತಿಯೊಂದು ಪಾತ್ರದ ಹೆಸರು ಕೂಡ ಜ್ಞಾಪಕ ಇದೆ ಅವ್ರಿಗೆ. ಸೊ ಹಾಗಾಗಿ ಎಲ್ಲರ ಶ್ರಮ, ಎಲ್ಲರ ಶ್ರದ್ಧೆ ಜನಕ್ಕೆ ತಲುಪಿದೆ. 25 ದಿನ ಕಂಪ್ಲೀಟ್ ಮಾಡೋದು ಪವನ್ ಸರ್ ಹೇಳ್ದಾಗೆ ದೊಡ್ಡ ಮಾತೇ ಅಲ್ಲ, ಮಾಡಿದೀವಿ. ಮೊದಲನೇ ದಿನ ಹೌದು, ಎಲ್ಲರೂ ಕಾನ್ಫಿಡೆಂಟ್ ಆಗಿ ಸ್ಟೇಜ್ ಮೇಲೆ ನಿಂತ್ಕೊಂಡು ನಾವು ಚೆನ್ನಾಗಿರೋ ಸಿನಿಮಾನೇ ಮಾಡಿದೀವಿ, ಯಾಕೆ ಅಂದ್ರೆ ರೈಟಿಂಗ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದ್ವಿ. ಅದು ಅವತ್ತಿಗೆ ಸುಮಾರು ಜನಕ್ಕೆ ನನಗೆ ಹೇಳಿದ್ರು, ಏನ್ ಗುರು ಆತರ ಎಲ್ಲ ಮಾತಾಡ್ಬಿಟ್ಟಿದ್ಯಾ ಸ್ಟೇಜ್ ಮೇಲೆ, ಏನ್ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ನಿಂದು, ಇರ್ಬೇಕು ಮನುಷ್ಯನ್ಗೆ, ಅಷ್ಟೆಲ್ಲ ದೌಲತ್ ಇರಬಾರ್ದು, ಏನ್ ಆತರ ನಾವ್ ಮಾತಾಡೋದು, ಆತರ ನಡ್ಕೊಂಡು ಹೋಗೋದ್ರ ಬಗ್ಗೆನೂ ಮಾತಾಡಿದ್ರು. ಇವತ್ತು 25 ದಿನ ಆಗಿದೆ, ನಮ್ ಸಿನಿಮಾ ಗೆದ್ದಿದೆ. ಅದು ಯಾಕೆ ಅಂದ್ರೆ ರೈಟಿಂಗ್ ಇಂದ. ಕನ್ನಡಕ್ಕೆ ಬರಹಗಾರರು ಬೇಕಾಗಿದ್ದಾರೆ ಅಂತ ಹೇಳ್ತಿದ್ರು, ಬಟ್ ಬರಹಗಾರರು ಇದ್ದಾರೆ, ಅವ್ರಿಗೆ ಸರಿಯಾದ ಫಿನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಒಂದು ಸಪೋರ್ಟ್ ಸಿಗದೆ ಇರೋ ಕಾರಣ ಸುಮಾರು ಜನಕ್ಕೆ ಇನ್ನೂ ಕೆಲಸ ಸಿಕ್ಕಿಲ್ಲ. ಬಟ್ ಈ ಸಿನಿಮಾಲಿ ಒಬ್ಬ ರೈಟರ್ ಗೆದ್ದಿದ್ದಾರೆ, ಒಬ್ಬ director ಗೆದ್ದಿದ್ದಾರೆ. ಸೊ ಹಾಗಾಗಿ ನಮ್ ಸಿನಿಮಾ ಗೆದ್ದಿದೆ. ಸೊ ಯಾ, ಅವ್ರು ಹೇಳ್ಕೊಟ್ಟಿರೋದನ್ನ ಅಷ್ಟೇ ನಾವು ಆಕ್ಟರ್ಸ್ ಆಗಿ ಮಾಡಿರೋದು. ಸೊ ಹಾಗಾಗಿ ನಮ್ಮ director ಮತ್ತೆ ರೈಟರ್ ಗೆದ್ದಿದ್ದಾರೆ, ನಮ್ಮ ಪ್ರೊಡಕ್ಷನ್ ಹೌಸ್ ಗೆದ್ದಿದೆ, ನಮ್ಮ ಇಡೀ ತಂಡ ಪ್ರೊಡಕ್ಷನ್ ಅಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರು ಆ ಹುಡುಗರು ಹೇಳಿದ್ರು, ಎಲ್ಲರೂ ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. Thank you. ದೇವ್ರ ಮುಂದೆ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಡೈಲಾಗ್ ಹೇಳ್ತೀನಿ, ಇದೇ ಕೊನೆ ಅಲ್ಲ, ಇದೇ ಶುರು ಅಂತ. ನೀವು ನಮ್ ದೇವ್ರೆ, ಮೀಡಿಯಾದವರು ಮತ್ತೆ ಅಭಿಮಾನಿಗಳು, ಅವ್ರ ಮುಂದೆನೂ ಇದನ್ನೇ ಹೇಳ್ತೀನಿ. ಸಿನಿಮಾ ತಂಡದ ಪರವಾಗಿ ಇದೇ ಕೊನೆ ಅಲ್ಲ, ಇದೇ ಶುರು. Thank you.
Interval ಮೂಲಕ ನಿಮ್ಮ ಶುರು ಆಗಿದೆ, ಆರಂಭ. Thank you so much. Pavan Odeyar sir ಮಾತಾಡ್ತಾ ಹೇಳ್ತಾ ಇದ್ರು, ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಪ್ರಮೋಷನ್ ಮಾಡಿದ್ದಾರೆ, ಹಾಗಾಗಿ ಈ ಸಿನಿಮಾ 25 ದಿನಗಳನ್ನ ದಾಟಿದೆ ಅಂತ ಹೇಳ್ತಾ ಇದ್ರು. ಯಾವುದೇ ಒಂದು ಪ್ರಾಡಕ್ಟ್ ಚೆನ್ನಾಗಿ ಸೇಲ್ ಆಗ್ಬೇಕು ಅಂದ್ರೆ ಅದಕ್ಕೆ ಮಾರ್ಕೆಟಿಂಗ್ ತುಂಬಾ ಮುಖ್ಯ. ಆ ಮಾರ್ಕೆಟಿಂಗ್ ಮೂಲಕ ನಮ್ಮ ಎಲ್ಲ ತಾರಾ ಬಳಗದವ್ರು ಏನಿದ್ದಾರೆ, ಶಶಿರಾಜ್ ಇರ್ಬೋದು, ಪ್ರಜ್ವಲ್ ಕುಮಾರ್ ಗೌಡ ಹಾಗೂ ಸಹನಾ, ಚರಿತ್ರ, ಇವೆಲ್ಲ ಪ್ರಾಡಕ್ಟ್ ಗಳನ್ನ ಪ್ರತಿ ಕನ್ನಡಿಗರ ಮನೆ ಮನಗಳಿಗೆ ತಲುಪಿಸಿದ್ದಾರೆ ಇಡೀ ಚಿತ್ರತಂಡ. ಅವರೆಲ್ಲರಿಗೂ thank you so much. And ಹೇಳ್ತೀರಿ ಸರ್, ತಾವು ಆರ್ಟಿಸ್ಟ್ ಆಗಿದ್ರಿ ಅಂತ, ರಂಗಮಂದಿರದಲ್ಲಿದ್ರಿ, ಇವಾಗ ಚಿತ್ರಮಂದಿರಕ್ಕೆ ಬಂದಿದ್ದೀರಾ. ಅಂಡ್ ಆಲ್ the best ನಿಮ್ಗೆ. ಈಗ ವೇದಿಕೆಯಲ್ಲಿ ಪ್ರಜ್ವಲ್ ಕುಮಾರ್ ಗೌಡ ಅವ್ರು ಮಾತನಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಈಗ ಸಿನಿಮಾಗಳು 3 ದಿನ ನಿಲ್ಲೋದೇ ಕಷ್ಟ, 25 ದಿನ ನಿಲ್ಲಿಸಿದೀವಿ. ಎಲ್ಲ ಕಡೆಯಿಂದ ಒಳ್ಳೊಳ್ಳೆ ಮಾತುಗಳು ಬರ್ತಿದೆ ಅನ್ನೋದು ತುಂಬಾ ಖುಷಿ ಇದೆ. ಅದೆಲ್ಲ ನಿಮ್ಮಿಂದ ಅನ್ನೋದು ಹೆಮ್ಮೆ ಇದೆ. Thank you ಎಲ್ರಿಗೂ. ಆಮೇಲೆ thanks ಮೊದಲನೇದಾಗಿ ನನ್ನ ಫ್ರೆಂಡ್ಗೆ ಹೇಳಕ್ ಇಷ್ಟಪಡ್ತೀನಿ, ಧನುಷ್ ನಾಗ್ ಅವ್ರಿಗೆ. ಈ ಸಿನಿಮಾಗೆ ರೆಫರ್ ಮಾಡಿದ್ದೆ ಅವರು, ಅವ್ನು ಬಂದಿಲ್ಲ, ಕರೆದಿದ್ದೆ. Thank you. ಅದಾದ್ಮೇಲೆ ಇಡೀ ಟೀಮ್ಗೆ thanks ಹೇಳ್ತೀನಿ. ಮೊದಲನೇದಾಗಿ ರೈಟರ್ ಸುಖೇಶ್ ಅವ್ರಿಗೆ, ಆಮೇಲೆ director ಭರತ್ ವರ್ಷ ಅವ್ರಿಗೆ thank you sir. ಆಮೇಲೆ ಶಶಿರಾಜ್ ಅವರು, ನನ್ನ ಕೋ ಆರ್ಟಿಸ್ಟ್ಗಳು ಎಲ್ರಿಗೂ, ರಂಗನಾಥ್ ನೀನಾಸಂ ಅವ್ರಿಗೂ thank you ಹೇಳ್ತೀನಿ. ತುಂಬ ಅವರೇ ನಮಗೆ ಟೀಚ್ ಮಾಡಿದ್ದು ಆ್ಯಕ್ಟಿಂಗ್ ಎಲ್ಲ. Thank you sir. ಇನ್ನು ಎಲ್ಲ ಟೆಕ್ನಿಷಿಯನ್ಗಳಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಫ್ರೆಂಡ್ ಇದರಲ್ಲಿ ಮೋಷನ್ ಗ್ರಾಫಿಕ್ಸ್ ಕೆಲಸ ಮಾಡಿದ್ದಾನೆ ಗೌತಮ್, ಅವನಿಗೂ thank you ಹೇಳ್ತೀನಿ. Thank you ಕರೆದ ತಕ್ಷಣ ಬಂದಿದ್ದಕ್ಕೆ. ಏನಿಲ್ಲ, thank you ಎಲ್ರಿಗೂ.
ನಮ್ ಕಡೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. Press and media support was like, oh my God, ಪ್ರತಿಯೊಂದು ವಿಡಿಯೋ ವೆಂಟ್ ವೈರಲ್. ನಾನು ಎಲ್ಲಿ ಹೋಗ್ತಿದ್ದೀನಿ, ಮೇಡಮ್ ನಾನು ನಿಮ್ಮ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ಏನ್ ಡ್ಯಾನ್ಸು, ಮತ್ತೆ ನಿಮ್ಮ ಸಿನಿಮಾ ರಿವ್ಯೂಸ್ ನೋಡಿದೆ ಅಂತ ಹೇಳಿ ಥಿಯೇಟರಿಗೆ ಬಂದು ಸಿನಿಮಾ ನೋಡಿದ್ದಾರೆ. That is all because of press and media. Thank you sir, thank you for that. And Pawan Odeyar sir ಇವತ್ತು ಇಲ್ಲಿ ಬಂದಿದ್ದಾರೆ. Googly is my favourite movie. Thank you Pavan sir ಬಂದಿದ್ದಕ್ಕೆ. ಆ್ಯಂಡ್ ಥಿಯೇಟ್ರಲ್ಲಿ ಜನರ reaction was like, oh my God, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿ ಜನರ ಜೊತೆ ಕುತ್ಕೊಳ್ಳೋಣ ಅಂತ ಹೋಗಿದ್ದು. ಎಲ್ಲರೂ ಫ್ಲ್ಯಾಶ್ ಲೈಟ್ಸ್ ಆನ್ ಮಾಡಿಕೊಂಡು ಕಿಚ್ಚಾಡಿ ವಿಜುವಲ್ಸ್ ಹೊಡೆದು, ನಿಜ ಅದು ಎಕ್ಸ್ಪೆಕ್ಟ್ ಮಾಡಿಲ್ದಲೇ ಇರುವಂತಹ ಪ್ರೀತಿ ಸಿಕ್ತು. ಜೊತೆಗೆ ಸಿನಿಮಾ ಮುಗಿಸ್ಕೊಂಡು ಥಿಯೇಟ್ರಿಂದ ಆಚೆ ಹೋದ್ರೆ ಒಂದಷ್ಟು ಜನ ರೇಗ್ಸಿದ್ರೆ ಯೂಶಲಿ ನಮಗೆ ಕೋಪ ಬರುತ್ತೆ. ಅವತ್ತು ರೇಗ್ಸಿದವರು ರೇಗ್ಸಿದ ವಿಷಯಗಳನ್ನೆಲ್ಲ ನೆನ್ಪಿಸ್ಕೊಂಡು ಇವತ್ತೂ ಬಹಳ ಖುಷಿ ಆಗುತ್ತೆ. ಏ ಕ್ರೀಮ್ ಬನ್ ಅಂತ ಹೋಗೋದಾಗ್ಲಿ, ಸಿನಿಮಾದಲ್ಲಿ ಬರೋ ಡೈಲಾಗ್ಸ್ಗಳನ್ನ ಹಿಡ್ಕೊಂಡು, that is very, that brings so much happiness. And ನಮ್ಮ ಊರಿನ ಜನರನ್ನ ನಾನು ನೆನ್ಪಿಸ್ಕೊಳ್ಳೇಬೇಕು. ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಕಟ್ಟಿ ಹೋಗಿದ ತಕ್ಷಣ ಸೆಲೆಬ್ರೇಷನ್ ಮಾಡಿ, ಊರಿನ ಗಣ್ಯರು, MLAಗಳು, ಅವ್ರು ಇವರೆಲ್ಲ ಥಿಯೇಟರ್ಗೆ ವಿಸಿಟ್ ಮಾಡಿ ರಿಲೀಸ್ ದಿನ, ಜೊತೆಗೆ ನಾವು ಟೀಮ್ ಅವ್ರು ಹೋಗಿದ್ದ ದಿನ ಎಲ್ಲ ಬಂದು ನಮ್ಮನ್ನ ಅವ್ರ ಮನೆಗಳಿಗೆ ಕರ್ಸ್ಕೊಂಡು ಅವ್ರನ್ನ ನೆನಪಿಸ್ಕೊಳ್ಳೇಬೇಕು. ಅದ್ರ ಜೊತೆ ನಿಂತಿದ್ದು ನನ್ನ ತಂದೆ ತಾಯಿ. ಫಾರ್ ಅ ಫೀಮೇಲ್, ಅಂದ್ರೆ ಒಂದು ಹುಡುಗಿಗೆ ಅವಳು ಹೀರೋಯಿನ್ ಆಗ್ಬೇಕು, ಆರ್ಟಿಸ್ಟ್ ಆಗ್ಬೇಕು ಅನ್ಕೊಂಡ್ರೆ ಮೊದಲನೇದೇ ಮನೇಲಿ ಬೇಡ ಅಂತಾರೆ. ಬಟ್ ಅವ್ರು ನನ್ಗೆ ಸ್ಟ್ರಾಂಗೆಸ್ಟ್ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡ್ರು, ಅವ್ರಿಗೆ ನನ್ನ thanks. ಜೊತೆಗೆ ಈ ಸಿನಿಮಾದ ಬರವಣಿಗೆನ ಮೆರವಣಿಗೆ ಅಂತ ಏನ್ ಹೇಳಿದ್ರು ಅದು ಸತ್ಯ, ಜನರ ರಿಯಾಕ್ಷನ್ ಕೂಡ ಅದೇ ಇತ್ತು. ಹಾಗಾಗಿ ಸುಕೇಶ್ ಸರ್ಗೆ ತುಂಬಾ ಜಾಸ್ತಿ ಕ್ರೆಡಿಟ್ಸ್ ಹೋಗುತ್ತೆ. ಅಂಡ್ ನಮ್ಮ director ಗೆ, ಸಿನಿಮ್ಯಾಟೋಗ್ರಫರ್ಗೆ, editor, music director and mention ಮಾಡಲೇಬೇಕಾದ ಜನ ಅಂತ ಬಂದು ಅಂದ್ರೆ ಟೆಕ್ನಿಷಿಯನ್ಸ್ ಆಗಲಿ, ಪ್ರಮೋಷನ್ಸ್ ಮಾಡಿದಂಥ ನಮ್ಮ ಪ್ರೊಡಕ್ಷನ್ ಅಲ್ಲಿ ಇದ್ದಂಥ ಎಲ್ಲ ಬಾಯ್ಸ್, ಲೈಕ್ ಅವ್ರ ಎನರ್ಜಿ ಮೇ ಬಿ ನಿದ್ದೆ ಮಾಡಿದ್ರೋ ಇಲ್ವೋ, ಊಟ ಮಾಡಿದ್ರೋ ಇಲ್ವೋ, ಬಟ್ ಪ್ರಮೋಷನ್ಸ್ ಅಂತೂ ಅದ್ಭುತವಾಗಿ ಕಾಲೇಜ್ ಹುಡುಗರನ್ನ ಹೋಗಿ ಕಾಲೇಜ್ಗಳನ್ನೆಲ್ಲ ಭೇಟಿ ಮಾಡಿ ಅಲ್ಲಿ ಅವರು ಪ್ರಮೋಷನ್ ಮಾಡಿದಂಥ ರೀತಿ was like amazing. So very happy for 25 days and ಈ ಸಕ್ಸಸ್ಗೆ ತುಂಬಾನೇ ಖುಷಿ ಇದೆ. ಎಲ್ರಿಗೂ thank you so much.
Thank you so much. ಮತ್ತಷ್ಟು ಶಿಳ್ಳೆ ಚಪ್ಪಾಳೆ ನಿಮ್ಗೆ ಮತ್ತು ಇಡೀ ಸಿನಿ ತಂಡಕ್ಕೆ ಸಿಗ್ಲಿ ಅಂತ ಆಶಿಸ್ತೇವೆ. ಚರಿತ್ರ ರಾಯ್ ಅವರು, ನೀವು ಮಾತನಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಯಾಕೆ ಸೇರಿದ್ದೀವಿ ಇಲ್ಲಿ ಅಂತ ಎಲ್ರಿಗೂ ಗೊತ್ತು. ಎಲ್ಲರೂ ಹೇಳ್ತಾ ಇದ್ದಾರೆ 25 ಡೇಸ್ ಸಕ್ಸಸ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತ. ಸೊ ಈ 25 ಡೇಸ್ ಆದಮೇಲೆ ನಾವು ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂದರೆ ಮೇನ್ ಅದಕ್ಕೆ ರೀಸನ್ನು ಎಲ್ಲರೂ ಹೇಳ್ದಂಗೆ ಮಾರ್ಕೆಟಿಂಗ್, ಪ್ರಮೋಷನ್ಸ್. ನಾವು ಹೊಸ ತಂಡ ಆದ್ರೂ, ತುಂಬ ಹೊಸ ತಂಡ ಅಂದರೆ ಏನು ಎಕ್ಸ್ಪೀರಿಯನ್ಸೇ ಇಲ್ಲ ಅಂತ ನಾವು ಒಂದು ಮೂವಿ ಮಾಡಿದ್ದೀವಿ ಎಲ್ಲರೂ ಸೇರಿಕೊಂಡು. ಎಸ್ಪೆಷಲಿ ಸುಕೇಶ್ ಸರು, ಭರತ್ ಸರು. ನಾನು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಬಗ್ಗೆ ಏನೋ ಚೂರಾದ್ರೂ ಗೊತ್ತು, ಒಂದು ಎರಡು ಮೂವಿನಲ್ಲಿ ಆ್ಯಕ್ಟ್ ಮಾಡಿದ್ದೆ. ಬಟ್ ಎಲ್ಲರೂ ಹೊಸಬ್ರು, writer, director, production team full ಹೊಸದು. ಸೊ ಹೊಸಬ್ರು ಸೇರ್ಕೊಂಡು ಒಂದು ಮೂವಿನ 25 ದಿನ ಥಿಯೇಟರ್ ನಿಲ್ಲಿಸೋದು ಅಂದರೆ ಚಿಕ್ಕ ವಿಷಯ ಅಲ್ಲ. ಸೊ ಇದು ತುಂಬ ಪ್ರೌಡ್ ಮೂಮೆಂಟ್ ನಮಗೆ ಆ್ಯಕ್ಚುಲಿ. ಯಾಕಂದರೆ ನಾವು ಸುಮಾರು ಮೂವಿಗಳು ನೋಡಿದೀವಿ, ಆಗಲ್ಲ, ಥಿಯೇಟ್ರಲ್ಲಿ ನಿಲ್ಲಲ್ಲ. ಸೊ ನಮ್ಮ ಮೂವಿ 25 ದಿನ ನಿಂತಿದೆ ಥಿಯೇಟ್ರಲ್ಲಿ ಅಂದರೆ ಅದು ತುಂಬ ದೊಡ್ಡ ವಿಷಯ. ನನಗಂತೂ ಅದ್ರ ಬಗ್ಗೆ ಬಹಳ ಹೆಮ್ಮೆ ಇದೆ. ಎಷ್ಟು ಜನ ನೋಡಿದಾರೋ, ಎಷ್ಟು ಜನ ನೋಡಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಎಲ್ರಿಗೂ ಹೇಳಿದ್ದೀನಿ, ಹೋಗಿ ನೋಡಿ, ಹೋಗಿ ನೋಡಿ. ಇವತ್ತಿಗೂ ಹೇಳ್ತಾ ಇದ್ದೀನಿ, ಇನ್ನೂ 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 10 ದಿನ ಇರುತ್ತೆ, ಹೋಗಿ ನೋಡಿ ಅಂತಾನೆ ಹೇಳಿದ್ದೀನಿ ಎಷ್ಟೊಂದು ಜನಕ್ಕೆ. ಅಷ್ಟು ನನಗೆ ಅಷ್ಟು ಖುಷಿ ಇದೆ. ಯಾಕಂದ್ರೆ 25 ಡೇಸ್ ನಮ್ದು ಮೂವಿ ಇದೆ ಥಿಯೇಟರ್ಸ್ ಅಲ್ಲಿ ಅಂದ್ರೆ ಅದು ನನಗೆ ಮಾತಲ್ಲಿ ಹೇಳಕ್ ಆಗ್ತಾ ಇಲ್ಲ, ಅಷ್ಟು ಖುಷಿ ಇದೆ. ಆ್ಯಂಡ್ ಇದಕ್ಕೆಲ್ಲ ಕ್ರೆಡಿಟ್ ಆಬ್ವಿಯಸ್ಲಿ ನಮ್ಮ ಪ್ರೊಡಕ್ಷನ್ ಟೀಮ್ಗೆ ಹೋಗುತ್ತೆ. ಅವ್ರು ತುಂಬಾ ಚೆನ್ನಾಗಿ ಏನು ಪ್ರಮೋಷನ್ಸ್ನ ಮಾಡಿದ್ದಾರೆ, ಅಡ್ವರ್ಟೈಸ್ಮೆಂಟ್ಸ್ನ ಮಾಡಿದ್ದಾರೆ. ನಾವು ಪ್ರಾಬ್ಲಿ ಸ್ಕ್ರೀನ್ ಮೇಲೆ ನಾವು ಏನು ಮಾಡಿದೀವಿ ಅದಷ್ಟೇ ಕಾಣುತ್ತೆ ನೋಡೋರ್ಗೆ, ಆದ್ರೆ ಅದೆಲ್ಲ ಕಾಣಲ್ಲ. ಹಿಂದ್ಗಡೆ ಎಷ್ಟು ಕಷ್ಟಪಟ್ಟಿದ್ದಾರೆ ನಮ್ಮ ಇಡೀ ಟೀಮ್ ಅವರು ಅಂತ ಜನರಿಗೆ ಕಾಣಲ್ಲ ಅದು. ಸೊ ಆ ಕಾಣದಿರೋ ವಿಷಯಕ್ಕೆ ನಾವೆಲ್ಲ ಅವಾಗಿಂದಾನು ಅದನ್ನೇ ಹೇಳ್ತಾ ಇದೀವಿ, ಹಿಂದ್ಗಡೆ ಇರೋರು ತುಂಬಾ ಕೆಲಸ ಮಾಡಿದ್ದಾರೆ, ಸ್ಕ್ರೀನ್ ಹಿಂದೆ ತುಂಬಾ ಕೆಲಸ ಮಾಡಿದ್ದಾರೆ. ಸೊ ಅವರಿಗೆ thanks so much, thank you so much. ನಮ್ಮ ಇಡೀ ಟೀಮ್ಗೆ ಅಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಇನ್ಕ್ಲೂಡಿಂಗ್ ಆಲ್ ಎಲ್ಲರೂ ಇವಾಗ ಎಲ್ಲರೂ ಅವಾಗಿಂದ ಹೇಳಿದ್ದಾರೆ, ಟೆಕ್ನಿಷಿಯನ್ಸ್ ಅವರು, ಇವರು ಪ್ರೊಡಕ್ಷನ್ ಟೀಮ್ ಅವರು, ಎಡಿಟಿಂಗ್ ಮಾಡೋರು ಎಲ್ಲರೂ. ಸೊ ಅವ್ರು ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮತ್ತೆ ನಾನೆಲ್ಲ ರಿಪೀಟ್ ಮಾಡಲ್ಲ. ಆ್ಯಂಡ್ ಮೇನ್ ನಮ್ಮ ಮಾಧ್ಯಮದವರು. ಸೊ ಮೀಡಿಯಾ ಇಲ್ಲದೆ ಇದು ಖಂಡಿತ ಪಾಸಿಬಲ್ ಆಗ್ತಾ ಇರಲಿಲ್ಲ. ಸೊ ಮೀಡಿಯಾದವ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
Thank you so much for supporting us. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ನನ್ನ ಇಡೀ ಟೀಮ್ ಅವ್ರಿಗೆ, ನನ್ನ ಕೋ ಆರ್ಟಿಸ್ಟ್ಗೆ, ಎಲ್ರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ, ಈ ಪ್ರಾಜೆಕ್ಟ್ ಆದಮೇಲೆ ನಿಮ್ಮ ಜೀವನ, ನಿಮ್ಮ ಕರಿಯರ್ ಇನ್ನೂ ಬೂಸ್ಟ್ ಆಗಲಿ, ಇನ್ನೂ ಚೆನ್ನಾಗಿ ಬೂಸ್ಟ್ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆಲ್ the best ನಮ್ಮ ಇಡೀ ಟೀಮ್ ಅವ್ರಿಗೆ. Thank you.
Thank you so much.
Ticket ದರನ ಕಡಿಮೆ ಮಾಡಿದ್ದಾರೆ. ಎಲ್ಲೋ ಒಂದ್ ಕಡೆ ನೀವು ಯಾವ ಚಿತ್ರ ನೋಡ್ಬೇಕು ಅಂತ ನಾವು ನಿಮಗೆ ಇಂಥ ಚಿತ್ರನೇ ನೋಡಿ ಅಂತ ನಾನು ಕಂಪಲ್ಷನ್ ಮಾಡೋದಕ್ಕಾಗಲ್ಲ ಆಡಿಯನ್ಸ್ಗೆ. ಬಟ್ ನಾನ್ ಬೇಡಿಕೆ, ನಾವು ಫೈನಲಿ ನೀವು ಬಂದು ಆಡಿಯನ್ಸ್ ಥಿಯೇಟರ್ಗೆ ಬಂದು ನೀವು ಅದನ್ನ ನೋಡ್ದೊರ್ತು ಅದು ಬೇರೆ, ಅದೇ ದೊಡ್ಡ ಆಶೀರ್ವಾದ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಎಲ್ಲೋ ನಮ್ಮ ಇಂಡಸ್ಟ್ರಿಲೂ ಒಂದು ವ್ಯವಸ್ಥೆ ಆಗ್ಬೇಕಂತ, ಯಾಕೆಂತಂದ್ರೆ ಈಗ ಆಡಿಯನ್ಸ್ಗೂ ಅವರು ಒಂದು ದೊಡ್ಡ ಸಿನಿಮಾ ನೋಡ್ಬೇಕು ಅಂತ ಏನೋ ಒಂದು ಬಜೆಟ್ ಇಟ್ಕೊಂಡಿರ್ತಾರೆ. ಒಂದು ಬಜೆಟ್ ನೀವು ನಿಮ್ಮ ಎಂಟರ್ಟೈನ್ಮೆಂಟ್ ಅಲ್ಲಿ ಇಡುವಂತ ಬಜೆಟ್ ನ ದಯವಿಟ್ಟು ಹೊಸಬ್ರು ಸಿನಿಮಾಗೆ ನೋಡೋದಕ್ಕೆ ಅಂತಾನೆ ಒಂದು ಬಜೆಟ್ ನ ದಯವಿಟ್ಟು ಎತ್ತಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಟ್ the same time ಎಲ್ಲ ಇಂಡಸ್ಟ್ರಿಯಲ್ಲೂ ಯಾವ್ದೋ ಒಂದು ಪರ್ಟಿಕ್ಯುಲರ್ ಮಂತ್ ಅಥವಾ 2 ಮಂತ್, ಯಾಕೆಂದ್ರೆ 120 130 ಸಿನಿಮಾಗಳೆಲ್ಲ ರಿಲೀಸ್ ಆಗ್ತಾ ಇದೆ, I think ಅದಕ್ಕಿಂತ ಜಾಸ್ತಿ ರಿಲೀಸ್ ಆಗ್ತಾ ಇದೆ ಅಂತ ಅನ್ಕೊಂತೀನಿ. ಯಾವ್ದೋ ಒಂದ್ particular month, either it is June or July, ನಿಮಗೆ ಯಾವ್ದೋ ತುಂಬಾ ಫುಟ್ಫಾಲ್ಸ್ ಕಡಿಮೆ ಆಗುವಂತಹ ಮಂತ್ ಅಂತ ಅನ್ಕೊಂಡಿರ್ತಾರ, ಅದೇ ಮಂತ್, ಆ ಮಂತ್ ಒಂದು ಸೆಲೆಬ್ರೇಷನ್ ತರ, ಒಂದು ಫೆಸ್ಟಿವಲ್, ಒಂದು ಹಬ್ಬದ ಆಚರಣೆ ತರ ಇರ್ಬೇಕು. ಅಂದ್ರೆ ಓ ಜುಲೈ ಮಂತ್ ಬಂತು ಅಂದ್ರೆ ಬರೀ ಹೊಸಬ್ರು ಪಿಕ್ಚರ್ ರಿಲೀಸ್ ಅಪ್ಪ ಅಂತ. ಅಂದ್ರೆ ಆ ತಿಂಗಳಲ್ಲಿ ಮ್ಯಾಕ್ಸಿಮಮ್ ಓನ್ಲಿ ಹೊಸಬ್ರು ಸಿನಿಮಾಗೆ ಎಲ್ಲರೂ ಚಿತ್ರಮಂದಿರಗಳು ಬಿಟ್ಕೊಡ್ಬೇಕು. ಅಥವಾ ದೊಡ್ಡ ದೊಡ್ಡ ಚಿತ್ರಗಳು, ದೊಡ್ಡ ದೊಡ್ಡ ಸ್ಟಾರ್ಗಳ ಚಿತ್ರಗಳು ಯಾವ್ದನ್ನು ಆ ಮಂತ್ ಅಲ್ಲಿ ಬರಬಾರ್ದು. ಅಂದ್ರೆ ಆ ಮಂತ್ ಬಂತು ಅಂತಂದ್ರೆ ಅದು ಓನ್ಲಿ ಹೊಸಬ್ರು ಸಿನಿಮಾ ಅಂತ. ಅಂದ್ರೆ ಹಂಗ ಆದಾಗ, ಅಂದ್ರೆ ನಾನು ಎಲ್ಲಾ ಹೊಸಬ್ರು ಚಿತ್ರನೂ ಪ್ರೋತ್ಸಾಹಿಸಿ ಅಂತ ನಾನು ಹೇಳ್ತಾ ಇಲ್ಲ, ಯಾಕೆಂದ್ರೆ ಕ್ವಾಲಿಟಿ ಇರುವಂತ ಪಿಕ್ಚರ್ ತುಂಬಾ ಪ್ರಯತ್ನ ನೋಡಿ ಇವ್ರನ್ನೆಲ್ಲ ನೋಡಿದ್ರೆ ಎಷ್ಟು ಅವರು ಸುಖೇಶ್ ಮಾತಾಡಿದಾಗ್ಬೋದು, ಭರತ್ ಮಾತಾಡಿದಾಗ್ಬೋದು, ಶಶಿ ಮಾತಾಡಿದ, ಇವೆಲ್ಲ ಕೇಳಿದಾಗ ಹೆಂಗ ಅನ್ಸುತ್ತೆ ಅಂತಂದ್ರೆ, ಅಂದ್ರೆ ಈ ಒಂದು ಟೈಮ್ ಅಲ್ಲಿ 25 ದಿವಸ ಕ್ರಾಸ್ ಮಾಡಿ ಇನ್ನ ಪಿಕ್ಚರ್ ಓಡ್ತಾ ಇದೆ ಅನ್ನೋದು ಬಹಳ ದೊಡ್ಡ ವಿಷಯ, ಸರಿನಾ? ಅಂದ್ರೆ ಇಂಥ ಒಂದು ಪ್ರಯತ್ನ ಎಲ್ಲರಿಗೂ ಮಾಡೋದಕ್ಕೆ ಅದೊಂದು ಫೈನಾನ್ಷಿಯಲ್ ಸಪೋರ್ಟ್ ಸಿಕ್ಕಲ್ಲ ಅಥವಾ ಇನ್ನೇನೋ ಸಿಕ್ಕಲ್ಲ. ಸೊ ನಾನ್ ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಈ ತರದ್ ಎಲ್ಲ ಒಂದು ವ್ಯವಸ್ಥೆ ಆದ್ರೆ ಇನ್ನೂ ದೊಡ್ಡ ದೊಡ್ಡ ಟ್ಯಾಲೆಂಟ್ಗಳು, ಇನ್ನೂ ಒಳ್ಳೊಳ್ಳೆ ಚಿತ್ರಗಳು, ಇನ್ನೂ ಒಳ್ಳೊಳ್ಳೆ ಪ್ರತಿಭೆಗಳು ಬೆಳಕಿಗೆ ಬರ್ತಾರೆ. ಮತ್ತೆ ಹಲವಾರು ಕಲಾವಿದರು, because ಇವತ್ತು ನಮ್ಮ ಇಂಡಸ್ಟ್ರಿಲಿ ಸ್ಕೇರ್ಸಿಟಿ ಇರೋದೇ ಲೀಡ್ ಆಕ್ಟರ್ಸ್ ಗಳದೇ ಸ್ಕೇರ್ಸಿಟಿ ಇದೆ, ತುಂಬಾ ಕಡಿಮೆ ಇದೆ. ಅಂದ್ರೆ ನಿಮಗೆ ತೆಲುಗು ಚಿತ್ರರಂಗದಲ್ಲಿ, ಬೇರೆ ಚಿತ್ರರಂಗದಲ್ಲಿ ಟೈರ್ 1, ಟೈರ್ 2, ಟೈರ್ 3 ಒಂದೊಂದು ಟೈರ್ ಅಲ್ಲೂ you will get minimum 15-20 heroes ಸಿಗ್ತಾರೆ. ನಮ್ಗೆ ಇಲ್ಲಿ ಬಹಳ ಬೆರಳೆಣಿಕೆ ಅಷ್ಟೇ ಇರೋದು.
ಹಂಗಾಗಿ ಎಲ್ಲೋ ಒಂದ್ ಕಡೆ audience if you can do this ಅಂದ್ರೆ ನಮ್ ವ್ಯವಸ್ಥೆಯಲ್ಲೂ ಇದೊಂದ್ ಸ್ವಲ್ಪ ಸಿಸ್ಟಮ್ ಕರೆಕ್ಟ್ ಆದ್ರೆ I think ನಮ್ ಇಂಡಸ್ಟ್ರಿಯಲ್ಲಿ ತುಂಬಾ ಒಳ್ಳೊಳ್ಳೆ ಚಿತ್ರಗಳು, ತುಂಬಾ ಒಳ್ಳೊಳ್ಳೆ ಪ್ರತಿಭೆಗಳು ಬೆಳಕಿಗೆ ಬರ್ತಾರೆ. ಮತ್ತೆ ಅವರು ಕೂಡ ದೊಡ್ಡ ದೊಡ್ಡ ಸ್ಟಾರ್ಗಳಾಗುವಂತ ಒಂದು ವೇದಿಕೆ ಸೃಷ್ಟಿಯಾಗುತ್ತೆ ಅನ್ನೋದು ನನ್ನ ನಂಬಿಕೆ. ಇದು ಮಾಧ್ಯಮ ಇದೊಂದು ವೇದಿಕೆ ಸರಿಯಾಗಿದೆ ಅಂತ ಅನ್ನಿಸ್ತು ಹೇಳೋದಕ್ಕೆ. ನೀವೆಲ್ಲ ಮಾಧ್ಯಮದವರು ಇದನ್ನ ತಲುಪಿಸ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, thank you media, thank you so much.